ಶ್ರೀ ಗುರುಭ್ಯೋ ನಮಃ. ಯತ್ಪಾದ ಕಂಜರ ರಸ ಪರಿಭೂಷಿತಾಂಗಾನ್ ಯತ್ಪಾದ ಪದ್ಮ ಮಧುಪಾವಿತ ಮಾನಸಾಯೇ ಯತ್ಪಾದ ಪದ್ಮ ಪರಿಕೀರ್ತನ ಜೀರ್ಣವಾಚಃ ತದ್ದರ್ಶನಂ ದುರಿತಕಾನನ ಧಾವಭೂತಂ. ಈ ಒಂದು ಶ್ಲೋಕ raghavendra ಸ್ವಾಮಿಗಳ ಕುರಿತಾಗಿ ಶ್ರೀಮದ್ ಅಪ್ಪಣ್ಣಾಚಾರ್ಯರ ಮುಖದಿಂದ ಬಂದಂತಹ raghavendra ಸ್ತೋತ್ರದ ನುಡಿಗಳು. ಯಾವ ವ್ಯಕ್ತಿಯ ಮನಸ್ಸಿನಿಂದ, ಅವನ ದೇಹದಿಂದ ರಾಯರ ಸ್ತೋತ್ರ ಅನುದಿನ ಅನುಸರ ಬರ್ತಿರ್ತದೆ, ಯಾವ ವ್ಯಕ್ತಿ ತನ್ನ ಪಾದ, ರಾಯರ ಪಾದವನ್ನು ಸದಾ ತನ್ನ ಸ್ಮರಣೆಯನ್ನು ಮಾಡ್ತಾ ಇದ್ದಾನೆ, ಯಾವ ವ್ಯಕ್ತಿ ಆ ರಾಯರ ಸ್ಮರಣೆ ಮಾಡ್ತಾ ಮಾಡ್ತಾ ಅವನ ನಾಲಿಗೆಗಳು ಸೌದೋಗಿವೆ, ಅಂತಹ ವ್ಯಕ್ತಿಯನ್ನ ನೋಡಿದ್ರೆ ಸಾಕು ದುರಿತ ಕಾನೂನ ಭಾವಭೂತಂ ಅಂದಾಗ ರಾಯರ ಮಹಿಮೆ ಎಷ್ಟು ಅಂತ ಇಲ್ಲಿ ಅರ್ಥ ಆಗ್ತದೆ. raghavendra ಸ್ವಾಮಿಗಳು ಈ ಕಲಿಯುಗದ ಕಲ್ಪವೃಕ್ಷ, ಕಾಮಧೇನು ಅಂತ ಕರೀತಾರೆ. ಹಿಂದೆ 3 ಯುಗದಲ್ಲಿ ಆ ಕಾಮಧೇನು ಕಲ್ಪವೃಕ್ಷ ಅನ್ನೋದು ಸ್ವತಃ ಇತ್ತು. ಭಗವಂತನಿಗೆ ಗೊತ್ತಾಯ್ತು ಕಲಿಯುಗದಲ್ಲಿ ಅಧರ್ಮ ಜಾಸ್ತಿ ಆಗ್ತಾ ಇದೆ, ಅದಕ್ಕೆ ಒಬ್ಬ ವ್ಯಕ್ತಿ ಆ ಎರಡನ್ನೂ ನಿಭಾಯಿಸ್ತಕ್ಕಂಥ ವ್ಯಕ್ತಿ ಬೇಕು ಅಂತಂದು ಹೇಳಿ ಆ ಕೂಡಲೇ ಭಗವಂತ ರಾಯರನ್ನು ಅನುಗ್ರಹ ಮಾಡಿ ರಾಯರನ್ನ ಭೂಲೋಕಕ್ಕೆ ಕಳಿಸ್ಕೊಟ್ಟ.
ಆ ಕಲಿಯುಗದ ಕಲ್ಪವೃಕ್ಷ ಮತ್ತು ಕಾಮಧೇನು. ಕಲ್ಪವೃಕ್ಷ ಕಾಮಧೇನು ಅಂದ್ರೆ ಏನು ಬೇಡಿದ್ದನ್ನ ಕೊಡುವಂತ ವಸ್ತುಗಳು. ಹಾಗೆ ನಮ್ಮ ರಾಯರು ಯಾವುದೇ ಭಕ್ತ ತನ್ನ ಬಾಗಿಲಲ್ಲಿ ಬಂದು ನಿಂತು ನನಗಿಂಥದ್ದು ಬೇಕು ಅಂತ ಕೇಳಿದ್ರೆ ಅವ್ರು ಯಾವತ್ತೂ ಆಗಲ್ಲ ಆಗಿಲ್ಲ ಅಂತ ಹೇಳಿದ್ದ ಮಾತನ್ನು ನಾವು ಈವರೆಗೆ ಕೇಳೇ ಇಲ್ಲ. ಅಂತಹ ಕಾಮಧೇನು ಕಲ್ಪತರು ರಾಯರ 325ನೇ ಆರಾಧನಾ, 52ನೇ ಆರಾಧನಾ ಮಹೋತ್ಸವ, 53, 52 ಕಂಪ್ಲೀಟ್ ಆಗಿ 53ನೇದಿದು. ಅಂತಹ ಆರಾಧನಾ ಮಹೋತ್ಸವ ದೇಶದೆಲ್ಲೆಡೆ ವಿಜೃಂಭಣೆಯಿಂದ ರಾಯರ ಈ ವೃಂದಾವನ ಪ್ರವೇಶದ ದಿನವನ್ನ ಆಚರಣೆ ಮಾಡಲಾಗ್ತಾ ಇದೆ. ರಾಯರು ಎಲ್ಲ ಕಡೆ ಇದ್ದು ಎಲ್ಲ ಭಕ್ತರನ್ನು ಅನುಗ್ರಹಿಸ್ತಾ ಇದ್ದಾರೆ. ಇಲ್ಲಿ ನಮ್ಮ ಶ್ರೀಮಠದಲ್ಲಿ ಕೂಡ ಈ 3 ದಿನಗಳ ಕಾಲ ಅತ್ಯಂತ ವಿಜೃಂಭಣೆಯಿಂದ ಉದಯಾಸ್ತಮಾನ ಸೇವೆ ನಡೀತಾ ಇದೆ. ಬೆಳಗ್ಗೆ 6 ಗಂಟೆಗೆ ನಿರ್ಮಾಲ್ಯ ವಿಸರ್ಜನೆಯಿಂದ ಪಂಚಾಮೃತಾಭಿಷೇಕ, ಮಹಾಭಿಷೇಕ, ಮಹಾಪೂಜೆ, ರಾಯರ ಅಷ್ಟೋತ್ತರ ಸೇವಾ, ಅಲಂಕಾರ ಸೇವಾ, ತೀರ್ಥಪ್ರಸಾದ, ಹಸ್ತೋದಕಾದಿ ಪೂಜೆಗಳು, ನಂತರದಲ್ಲಿ ಎಲ್ಲ ಬಂದ ಭಗವದ್ ಭಕ್ತರಿಗೆ ಭಗವಂತ ನಮ್ಗೆ ಏನು ಕರುಣಿಸಿದ್ದಾನೆ ಆ ಯೋಗ್ಯ ರೀತಿಯಾದ ಪ್ರಸಾದ ವಿನಿಯೋಗ, ಸಂಜೆ ಪ್ರವಚನಾದಿಗಳು, ರಾಯರ ಬಗ್ಗೆ ಭಗವಂತನ ಬಗ್ಗೆ ಚಿಂತನೆ, ಮತ್ತೆ ರಾತ್ರಿ ಪಲ್ಲಕ್ಕಿ ಉತ್ಸವ, ಅಷ್ಟಾವಧಾನ ಸೇವೆ, ಮಹಾಮಂಗಳಾರತಿಯೊಂದಿಗೆ ಕಾರ್ಯಕ್ರಮ ಸುಸಂಪೂರ್ಣವಾಗ್ತಾ ಇದೆ. ಅಂತಹ ಈ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಭಾಗವಹಿಸಿದ್ದೀರಿ. ತಮ್ಮೆಲ್ಲರಿಗೂ ಕೂಡ ರಾಯರು ಅವರ ಅಂತರ್ಯಾಮಿಯಾದ ವಾಯುದೇವರು, ಅವರ ಅಂತರ್ಯಾಮಿಯಾದ ಲಕ್ಷ್ಮೀ ನರಸಿಂಹದೇವರು ಎಲ್ಲರಿಗೂ ಕೂಡ ಹೆಚ್ಚಿನ ಆಯುರ್ ಆರೋಗ್ಯ ಐಶ್ವರ್ಯ ಜ್ಞಾನವೃತ್ತಿ ವೈರಾಗ್ಯಾದಿಗಳನ್ನು ಕೊಟ್ಟು ಕಾಪಾಡಲಿ ಅಂತಂದು ಹೇಳಿ ಮೂಲಕ ಕೇಳ್ಕೊತಾ ಇದ್ದೀನಿ. ಧನ್ಯವಾದಗಳು. ನನ್ನ ಹೆಸರು ಬದ್ರಿ ಪ್ರಸಾದ್ ಅಂತ, ವಕೀಲರು.
ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ನಾನು ಹಂಗೆ ರಾಯರ ಮಠಕ್ಕೆ ಹೋಗ್ತಾ ಇದ್ದೆ, ಆದರೆ ಇಷ್ಟೊಂದು ಭಕ್ತಿ ಗೊತ್ತಿದ್ದಿಲ್ಲ. ನನ್ನ ಮಗ ಯಾವಾಗ ತುಂಬ ತುಂಬ ಡಲ್ ಆಗಿ ಸ್ಟಾರ್ಟ್ ಆದ್ಮೇಲೆ ರಾಯರನ್ನ ಆರಾಧನೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಈಗ ಹಂಗೆ ನನ್ನ ಮಗ ತುಂಬ ಚೆನ್ನಾಗಿ ಓದ್ತಾ ಇದ್ದಾನೆ, ಅದೇ ನನಗೆ ತುಂಬ ಖುಷಿ. ಒಂದು ಚಿಕ್ಕ ಒಂದು ಮೂರ್ತಿ ಇತ್ತು, ಅದನ್ನಷ್ಟೇ ಪೂಜೆ ಮಾಡ್ತಾ ಇದ್ದೆ. ಆ ಪೂಜೆಯಿಂದ ಈಗ ನನಗೆ ಅವನಿಗೆ ಹೇಳ್ಕೊಡೋಕೆ ಒಬ್ಬ ಗುರುಗಳ ಥರ ಒಬ್ರು ಬಂದಿದ್ದಾರೆ, ಅವರಾಗೆ ಕಳಿಸಿರೋದು. ಅವ್ನು ಇವಾಗ ತುಂಬ ಚೆನ್ನಾಗಿ ಓದ್ತಾ ಇದ್ದಾನೆ, ಅದೇ ನನಗೆ ತುಂಬ ಖುಷಿ.
ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಈ ದಿವಸ ತುಂಬ ಪವಿತ್ರವಾದಂತಹ ದಿನ. ಏತಕ್ಕೆ ಅಂದರೆ ನಮ್ಮ ಮಂತ್ರಾಲಯ ಪ್ರಭುಗಳು ಶ್ರೀ raghavendra ಸ್ವಾಮಿಗಳ ಆರಾಧನೆಯನ್ನು ನಾವು ಬಹಳ ಭಕ್ತಿಯಿಂದ ಶ್ರದ್ಧೆಯಿಂದ ಮಾಡ್ತಾ ಇದ್ದೇವೆ. ನಿನ್ನೆಯ ದಿವಸ ಪೂರ್ವಾರಾಧನೆ, ಇವತ್ತು ಮಧ್ಯಾರಾಧನೆ, ನಾಳೆ ಉತ್ತರಾರಾಧನೆಯನ್ನು ಈ ಮಠದಲ್ಲಿ ಬಹಳ ವೈಭವದಿಂದ ನಡೆಸ್ತಾ ಇದ್ದೇವೆ. ಬಹುತೇಕ ರಾಯರ ಬಗ್ಗೆ ನನಗೆ ಗೊತ್ತಿಲ್ಲ ಅಂತ ಹೇಳ್ತಕ್ಕಂಥವರೇ ಇಲ್ಲ ಇವತ್ತಿನ ದಿವಸ. ಅಷ್ಟು ಒಂದು ಹೆಸರನ್ನು ಮಾಡಿದಂತಹ ಹೆಗ್ಗಳಿಕೆ ನಮ್ಮ ಮಂತ್ರಾಲಯ ಪ್ರಭುಗಳದು.
ಸಜೀವವಾಗಿ ಅವರು ವೃಂದಾವನವನ್ನು ಪ್ರವೇಶ ಮಾಡಿದ್ದಾರೆ ಅಂದರೆ ಅವರ ಸಂಕಲ್ಪ ಎಷ್ಟು ದೊಡ್ಡದಿರ್ಬೋದು. ತಾವು ಬಡತನವನ್ನ ಬಹಳ ಹತ್ತಿರದಿಂದ ನೋಡಿ ಅನುಭವಿಸಿ, ನನ್ನ ರೀತಿ ನನ್ನ ಭಕ್ತರು ಭಗವಂತನ ಭಕ್ತರು ಏನಿದ್ದಾರೆ ಅವರು ಈ ರೀತಿಯ ಸಂಕಷ್ಟಕ್ಕೆ ಒಳಗಾಗಬಾರದು ಅನ್ನೋ ದೃಷ್ಟಿಯಿಂದ ತಾವೇ ವೃಂದಾವನವನ್ನು ಪ್ರವೇಶ ಮಾಡಿ ಅಲ್ಲಿ ಇವತ್ತಿಗೂ ಕೂಡ ಸಜೀವವಾಗಿ ಇದ್ದಾರೆ ಅನ್ನೋ ನಂಬಿಕೆ ಎಲ್ಲ ಭಕ್ತರಲ್ಲಿಯೂ ಕೂಡ ಇರೋದ್ರಿಂದ ಮಂತ್ರಾಲಯ ತಮಗೂ ಗೊತ್ತಿರೋ ಹಾಗೆ ಬಹಳ ದೊಡ್ಡ ಕ್ಷೇತ್ರ. ಬೇಕಾದಷ್ಟು ಜನ ಭಕ್ತರು ದಿನನಿತ್ಯವೂ ದಿನನಿತ್ಯವೂ ನಿತ್ಯ ಮಹೋತ್ಸವ. ಹಾಗೆ ಮಂತ್ರಾಲಯ ಇಡೀ ಪ್ರಪಂಚದಾದ್ಯಂತ ಭಕ್ತರನ್ನ ತನ್ನ ಕಡೆಗೆ ಸೆಳೆದುಕೊಳ್ತಕ್ಕಂತಹ ಒಂದು ಅದ್ಭುತವಾದ ಕ್ಷೇತ್ರವಾಗಿ ಗುರುತಿಸಲ್ಪಟ್ಟಿದೆ. ಇದೆಲ್ಲರಿಗೂ ಗೊತ್ತಿರುವಂತಹ ವಿಚಾರ. ಹೀಗಾಗಿ ಇವತ್ತಿನ ದಿವಸ ಏನು ನಾವು ರಾಯರನ್ನ ಆರಾಧನೆ ಮಾಡ್ತಾ ಇದ್ದೇವೆ, ಅವರ ಭಕ್ತಿಪೂರ್ವಕವಾಗಿ ಅವರ ಅನುಗ್ರಹ ಎಲ್ಲ ಭಕ್ತರ ಮೇಲೆ ಇರಲಿ. ಅವರನ್ನು ನಂಬಿದಂತಹ ಭಕ್ತರಿಗೆ ಯಾವುದೇ ಕಷ್ಟವೂ ಕೂಡ ಬರದೆ ಸದಾ ಸುಖವಾಗಿರಲಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಕೇಳ್ಕೊಳ್ತಾ ಇದ್ದೇನೆ. ರಾಮಚಂದ್ರ ವೆಲ್, ನಿವೃತ್ತ ಸಹಾಯಕ ಉದ್ಯೋಗ ಅಧಿಕಾರಿ, ದಾವಣಗೆರೆ.
raghavendra ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ ದುರ್ವಾದಿಧ್ವಂತರವಯೇ ವೈಷ್ಣವೇಂದಿ ವರೇಂದ್ರವೇ ಶ್ರೀ raghavendra ಗುರುವೇ ನಮೋತ್ಯಂತ ದಯಾಳುವೆ. ಶ್ರೀ raghavendra ಸ್ವಾಮಿ ಹರೇ ನಮಃ, ಹರೇ ಶ್ರೀನಿವಾಸ. ಇವತ್ತಿನ ದಿನ 3 ದಿನದಿಂದ ರಾಯರ ಆರಾಧನೆ ಪೂಜೆಯನ್ನು ಮಾಡ್ತಿದ್ದಾರೆ. ನಾವು ಮನೆಯಲ್ಲಿ 3 ದಿವಸ ಆರಾಧನೆಯನ್ನು ಬಹಳ ಸಂಭ್ರಮದಿಂದ ಮಾಡ್ತಿದ್ವಿ. ಹಬ್ಬ ಹಬ್ಬ ಅನಿಸ್ತಾ ಇದೆ ನಮಗೆ, ಆ ಥರ ಮಾಡ್ತಾ ಇದೀವಿ ರಾಯರ ಆರಾಧನೆಯನ್ನು. ನಾನು ಫಸ್ಟ್ ಮಾಡ್ಬೇಕಾದ್ರೆ ನನಗೆ ರಾಯರ ಪೂಜೆ ಮಾಡ್ಬೇಕಾದ್ರೆ ನನಗೆ ಅಷ್ಟು ಉತ್ಸಾಹ ಇತ್ತು ಅಂದರೆ ಅಷ್ಟು ಉತ್ಸಾಹದಿಂದ ಮಾಡ್ತಾ ಇದ್ದೀನಿ. ಈ ವರ್ಷ ಅಂತೂ ನಾನು ಬಹಳ ಹಬ್ಬ, ನಮ್ಮನೇಲೇ ಹಬ್ಬ ಮಾಡ್ತಿದೀವಿ ಅಂತ ಅನ್ನಿಸ್ತಾ ಇದೆ. ಆ ಥರ ನಾವು ಸಮಾರಂಭದಿಂದ ತುಂಬ 3 ದಿವಸ ಆರಾಧನೆ ಸಮಾರಂಭ ನಮ್ಮನೇಲೇ ಏನೋ ದೊಡ್ಡ ಹಬ್ಬ ಆಚರಿಸ್ತಿದೀವಿ ಅನ್ನಿಸ್ತಾ ಇದೆ. ಆ ಥರ ನಾವು ದೊಡ್ಡ ಪೂಜೆ ಆರಾಧನೆಯನ್ನು ಮಾಡ್ತಾ ಇದ್ದೀವಿ. 3 ದಿವಸ ಆರಾಧನೆಯಲ್ಲಿ ನಮಗೆ ಬಹಳ ಸಂತೋಷವಾಗ್ತಾ ಇದೆ. ನಾವು ಎಷ್ಟು ಪುಣ್ಯ ಮಾಡಿದೀವಿ ಅಂದ್ರೆ ಬಹಳ ಪುಣ್ಯ ಮಾಡಿದೀವಿ ಈ ಆರಾಧನೆ ಮಾಡಬೇಕು ಅಂದ್ರೆ. ಈ ವರ್ಷ ನಮಗೆ ಬಹಳ ಸಂತೋಷ ಆಗ್ತದೆ. ನಾನು ಲಾಸ್ಟ್ ಇಯರ್ ಆಕ್ಚುಲಿ ಮಾಡಿರ್ಲಿಲ್ಲ, ಇದೇ ಫಸ್ಟ್ ಇಯರ್ ನಾನು 3 ದಿವಸ ಆರಾಧನೆಯನ್ನು ನನ್ನ ಮನೆಯಲ್ಲಿ ಪರಿಮಳ ಗ್ರಂಥ ಎಲ್ಲ ಇಟ್ಟು ಪೂಜೆ ಮಾಡಿ ನಾನು ಆರಾಧನೆ ಪೂಜೆಯನ್ನು ಮಾಡ್ತಾ ಇದ್ದೇನೆ. ಬಹಳ ಸಂತೋಷವಾಗ್ತಾ ಇದೆ. ಧನ್ಯವಾದಗಳು. ಹರೇ ಶ್ರೀನಿವಾಸ.
ಧನ್ಯವಾದ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪೂಜ್ಯಾಯ raghavendraಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಇವತ್ತಿನ ದಿವಸ ದೇಶಾದ್ಯಂತ ಅಥವಾ ಪ್ರಪಂಚಾದ್ಯಂತ ಕಲಿಯುಗದ ಕಾಮಧೇನು ಮತ್ತು ಕಲ್ಪವೃಕ್ಷ ಎಂಬುದಾಗಿ ಕರೆಯಲ್ಪಟ್ಟಂತಹ ಶ್ರೀ ಶ್ರೀ raghavendra ಸ್ವಾಮಿಗಳ 353ನೇ ಆರಾಧನಾ ಮಹೋತ್ಸವ ನಡೀತಾ ಇದೆ. ಈ ಸಂದರ್ಭದಲ್ಲಿ raghavendra ಸ್ವಾಮಿಗಳನ್ನ ಆರಾಧಿಸದೇ ಇರತಕ್ಕಂಥ ಯಾವ ಜನಾಂಗದವರೂ ಕೂಡ ಇಲ್ಲ. ಪ್ರತಿಯೊಬ್ಬರೂ ಕೂಡ ಅವರವರ ಭಕ್ತಿಗೆ ಅನುಗುಣವಾಗಿ ರಾಯರ ಸೇವೆಯನ್ನು ಮಾಡಿ ತಮ್ಮ ಇಷ್ಟಾರ್ಥಗಳನ್ನು ಅವರು ಪಡೆದಿದ್ದಾರೆ. ಆದ್ದರಿಂದ ಅವರಿಗೆ ಕಾಮಧೇನು ಮತ್ತು ಕಲ್ಪವೃಕ್ಷ ಎಂಬುದಾಗಿ ಎರಡು ವಿಶೇಷಣವನ್ನು ಕೊಟ್ಟು ಹೇಳ್ತಾ ಇದ್ದಾರೆ. ಅಂದರೆ ಕಾಮಧೇನು ಏನಾಗುತ್ತೆ, ಹಸು ಅದು ತಾನು ಇದ್ದಲ್ಲೇ ಹಾಲನ್ನು ಕೊಡ್ತದೆ. ಹಾಗೆ ಅದಕ್ಕೆ ಎಲ್ಲ ಕಡೆ ಸಂಚಾರ ಮಾಡಿದಾಗ ಅದಕ್ಕೆ ಬಹಳ ತೃಪ್ತಿ ಆಗುತ್ತೆ. ಹಾಗೆಯೇ ರಾಯರು ಮಂತ್ರಾಲಯದಲ್ಲಿ ಮೂಲ ರೂಪದಲ್ಲಿ ಇದ್ದರೂ ಕೂಡ ತಾವು ಈ ಒಂದು ಕಲ್ಪವೃಕ್ಷದಂತೆ ತಾವೇ ಮಾಡಿದ್ದಾರೆ. ಎಲ್ಲ ಕಡೆಯಲ್ಲೂ ಕೂಡ ಇದ್ದುಕೊಂಡು ಭಕ್ತರ ಅನುಗ್ರಹವನ್ನು ಮಾಡ್ತಾ ಇದ್ದಾರೆ. ಈ ಒಂದು ಆರಾಧನಾ ಸಂದರ್ಭದಲ್ಲಿ ಪ್ರತಿನಿತ್ಯವೂ ಕೂಡ ಶ್ರೀಮಠಗಳಲ್ಲಿ ಬೆಳಗ್ಗೆ ನಿರ್ಮಾಲ್ಯ ವಿಸರ್ಜನೆ ಮತ್ತು ಪಂಚಾಮೃತಾಭಿಷೇಕ, ಹಾಗೆಯೇ ಅಷ್ಟೋತ್ತರ ಮತ್ತು ಪುನಃ ಅಲಂಕಾರ, ಅಷ್ಟೋತ್ತರ ಪೂಜೆ, ಹಾಗೆ ಅಲಂಕಾರ ಸೇವೆಯ ಮುಖಾಂತರ ಗುರುಗಳಿಗೆ ಹಸ್ತೋದಕ ಸಮರ್ಪಣೆಯನ್ನ ಎಲ್ಲ ಮಠಗಳಲ್ಲೂ ಕೂಡ ನಡೀತಾ ಇದೆ. ಈ ಆರಾಧನೆಯನ್ನ ಮೂರು ದಿನಗಳ ಕಾಲ ಎಲ್ಲ ಕಡೆಯಲ್ಲೂ ಕೂಡ ನಡೆಸ್ತಾರೆ. ಮೊದಲನೇ ದಿನವನ್ನ ಅಂದ್ರೆ ದಿನಾಂಕ ಮೊನ್ನೆ 20ನೇ ತಾರೀಕು ಏನು ಆರಾಧನೆ ಆಯಿತು ಅದಕ್ಕೆ ಪೂರ್ವಾರಾಧನೆ ಎಂಬುದಾಗಿ, ಇವತ್ತಿನ ದಿನ ಅಂದ್ರೆ ಇವತ್ತು 21ನೇ ತಾರೀಕಿನಂದು ಇದನ್ನ ಮಧ್ಯಾರಾಧನೆ ಅಂತ ಕರೀತಾ ಇದ್ದಾರೆ. ಇದನ್ನ ಮಧ್ಯಾರಾಧನೆ ಅಂತ ಯಾಕೆ ಕರೀತಾರೆ ಅಂದ್ರೆ, ಸ್ವಾಮಿಗಳು ಇವತ್ತಿನ ದಿವಸ ವೃಂದಾವನ ಆದಂತಹ ಒಂದು ದಿನ ಇದು. ಸ್ವಾಮಿಗಳವರು ವೃಂದಾವನ ಆಗಿ ಇವತ್ತಿಗೆ 350 ವರ್ಷಗಳಾಗಿದ್ದು, 353 ವರ್ಷಗಳಾಗಿದ್ದರೂ ಕೂಡ, 353 ವರ್ಷಗಳಾಗಿದ್ದರೂ ಕೂಡ ಅವರು ಮಾಡಿದ್ದಾರೆ. ಅಲ್ಲಿಂದಲೇ ತಾವು ಅನೇಕ ಭಕ್ತರಿಗೆ ಅನುಗ್ರಹವನ್ನು ಮಾಡ್ತಾ ಇದ್ದಾರೆ ಅಂತ ಸ್ವಾಮಿಗಳ ಒಂದು ಆರಾಧನಾ ಮಹೋತ್ಸವದಲ್ಲಿ ಎಲ್ಲರೂ ಕೂಡ ನಾವೆಲ್ಲರೂ ಕೂಡ ಭಾಗವಹಿಸ್ತಾ ಇದ್ದೇವೆ. ಈಗ ಕೊನೆಯ ದಿನ ಉತ್ತರಾರಾಧನೆ ಎಂಬುದಾಗಿ, ಆ ಉತ್ತರಾರಾಧನೆಯ ದಿವಸ ಎಲ್ಲ ಕಡೆಯಲ್ಲೂ ಕೂಡ ರಥೋತ್ಸವ ಮತ್ತೆ ಪುನಃ ಅನೇಕ ವಿಧವಾದಂತಹ ವಿದ್ವಾಂಸರಿಂದ ಉಪನ್ಯಾಸ ಮತ್ತು ಅಲಂಕಾರ ಸೇವೆಯ ಎಲ್ಲವೂ ಕೂಡ ಒಂದು ನಡೆಸುವುದರ ಮುಖಾಂತರ ಭಕ್ತಿಯ ಸಮರ್ಪಣೆಯನ್ನ ಮಾಡ್ತಾ ಇದ್ದಾರೆ ಎಲ್ಲ ಜನರು ಕೂಡ. ಅಂತಹ raghavendra ಸ್ವಾಮಿಗಳ ಈ ಆರಾಧನಾ ಮಹೋತ್ಸವ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಸ್ವಾಮಿಗಳ ಅಡಿದಾವರಲ್ಲಿ ನಮಸ್ಕರಿಸುತ್ತಾ ನಮ್ಮ ಎಲ್ಲಾ ಕಾಮನೆಗಳನ್ನು ಕೂಡ ನೆರವೇರಿಸಿ, ನಮ್ಮ ಇಷ್ಟಾರ್ಥಗಳನ್ನು ನೆರವೇರಿಸಿ ಅನುಗ್ರಹ ಮಾಡಲಿ ಎಂಬುದಾಗಿ ನಾವೆಲ್ಲರೂ ಕೂಡ ಪ್ರಾರ್ಥನೆ ಮಾಡೋಣ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಇಲ್ಲಿಯವರೆಗೆ ನಮ್ಮ ಗುರುಗಳಾದಂಥ ಶ್ರೀ ಜಯತೀರ್ಥಾಚಾರ್ಯ ಒಡೆಯರವರು ಹಾಗೂ ಶ್ರೀ ಎಲ್ ರಾಮಚಂದ್ರರವರು ಅವರು ನಮ್ಮ ಶ್ರೀ raghavendra ಗುರುಸಾರ್ವಭೌಮರ ಬಗ್ಗೆ ಸಾಕಷ್ಟು ವಿವರಣೆಯನ್ನು ನೀಡಿದ್ದಾರೆ. ಆದರೂ ಕೂಡ ನಾನು ಒಂದು ಈ ಸಂದರ್ಭದಲ್ಲಿ ಹೇಳಬೇಕು ಅನ್ನೋದು ಏನಂತಂದ್ರೆ, ಸಾಮಾನ್ಯ ವ್ಯಕ್ತಿ ಅಲ್ಲ ನಮ್ಮ ಶ್ರೀ ಗುರುರಾಗ raghavendra ಸ್ವಾಮಿಗಳು. ಪೂರ್ವದಲ್ಲಿ ಹಿರಣ್ಯಕಶಿಪುವನ್ನ ಸಂಹಾರ ಮಾಡಿದಂತಹ ನರಸಿಂಹದೇವರು ಉಗ್ರ ಅವತಾರ ತಾಳುವಾಗ ಅವರ ಉಗ್ರ ಸ್ವರೂಪವನ್ನ ಕಡಿಮೆ ಮಾಡೋದಕ್ಕೆ ಪ್ರಹ್ಲಾದ ಅನ್ನುವಂತಹ ಪುಟ್ಟ ಬಾಲಕ ಅವನು ಬಂದು ಆ ಒಂದು ಉಗ್ರ ರೂಪವನ್ನ ಇಳಿಸಿ ಶಾಂತ ರೂಪವನ್ನು ತಗೊಂಡು ಬಾ ಅಂತಂದು ಹೇಳಿ ದೇವರಿಗೆ ಪ್ರಾರ್ಥನೆ ಮಾಡ್ತಾನೆ. ಆ ಪ್ರಹ್ಲಾದರಾಜರ ಅವತಾರವೇ ಶ್ರೀ raghavendra guru ಸಾರ್ವಭೌಮರು. ಇಂದಿಗೆ 353 ವರ್ಷ ಆಯಿತು ಅವರು ವೃಂದಾವನಸ್ಥರಾಗಿ. ಅಲ್ಲಿಂದ ಇಲ್ಲಿವರೆಗೂ ಅವರ ಪವಾಡಗಳ ಮೇಲಿಂದ ಮೇಲೆ ಮೇಲಿಂದ ಮೇಲೆ ನಾವು ಕೇಳ್ತಾನೇ ಇದ್ದೀವಿ. ಅವರು ಈಗಾಗಲೇ ಹೇಳಿದ ಹಾಗೆ ಕಲಿಯುಗದ ಕಾಮಧೇನು ಕಲ್ಪವೃಕ್ಷ ಅಂತ ಹೇಳಿದ್ದಾರೆ. ಬೇಡಿದ್ದ ವರವನ್ನು ಕೊಡುವರು ಶ್ರೀ ನಮ್ಮ guru raghavendra ಸ್ವಾಮಿಗಳು.
ಸಾಮಾನ್ಯವಾಗಿ ನನಗೆ ನನ್ನ ಗುರುಗಳು ಹೇಳ್ತಾ ಇದ್ರು, ದೇವರು ಒಲಿಯೋದಿಲ್ಲ ಬೇಗ, ಗುರುಗಳು ಬೇಗ ಒಲಿತಾರೆ ಅಂತೇಳಿ. ಸೊ ಗುರುಗಳನ್ನು ಒಲಿಸ್ಕೊಳ್ಳೋದು ತುಂಬ ಸುಲಭ. ದೇವ್ರನ್ನ ಹತ್ರ ನಾವು ಕಾಡಬೇಕು ಅಂದ್ರೆ ಗುರುಗಳ ಮುಖಾಂತರ ನಾವು ದೇವರ ಪಾತ್ರ ಜೊತೆ ಕೃಪೆಗೆ ಪಾತ್ರರಾಗ್ತೀವಿ. ಸೊ ಹಾಗಾಗಿ ನನಗೆ ರಾಘವೇಂದ್ರಗಳ ಆಶೀರ್ವಾದ ಲಾಸ್ಟ್ ಇಯರಿಂದ ನನಗೆ ಅನುಭವ ಬಂತು. ನನಗೆ ಹೇಗೆ ಅನುಭವ ಆಯಿತು ಅಂದರೆ, ಸಾಮಾನ್ಯವಾಗಿ ನಾವು ಗುರುಗಳನ್ನ ಬರ್ತಿದ್ವಿ ಮಠಕ್ಕೆ, ಪ್ರತಿಯೊಂದು ಯಾವುದೇ ಮಠ ಸಿಕ್ಕಿದ್ರು ಹೋಗ್ತಿದ್ವಿ, ನಮಸ್ಕಾರ ಮಾಡೋದು ಎಲ್ಲ ಮಾಡ್ತಾ ಇದ್ವಿ. ಯಾವಾಗ ಗುರುಗಳು ನಮ್ಮಲ್ಲಿ ಇದ್ದಾರೆ, ನಾವು ಅವ್ರನ್ನ ಕಾಣ್ಬೋದು ಅಂತೇಳಿ ಅವರ ಭಕ್ತಿ ಯಾವಾಗ ಹೆಚ್ಚಾಯ್ತು. ಸಾಮಾನ್ಯವಾಗಿ ನಾವು ಗುರುಗಳ ಹತ್ರ ನಾನು ಇದುವರೆಗೂ ಏನು ಬೇಡ್ಕೊಂಡಿಲ್ಲ. ಪ್ರತಿ ಗುರುವಾರ ನಾನು ಎಲ್ಲೇ ಇರಲಿ ಗುರುಗಳು ಕರ್ಸ್ಕೊಂಡ್ಬಿಡ್ತಾರೆ. ಸಾಮಾನ್ಯವಾಗಿ ನಾವು ವರ್ಕಿಂಗ್ ಹೋಗುವಾಗ ನಮಗೆ ಆಗೋದಿಲ್ಲ. ಸೊ ನಮ್ಮ ಮನೆಯಲ್ಲಿ ನನ್ನ ಧರ್ಮಪತ್ನಿಯವರು ಬ್ರಾಹ್ಮಣ ಮುಹೂರ್ತದಲ್ಲಿ ಪೂಜೆ ಮುಗಿಸ್ಬಿಡ್ತಾರೆ. ನಾನು ವರ್ಕಿಂಗ್ ಹೋಗುವಾಗ ಸಾಮಾನ್ಯವಾಗಿ ಎಲ್ಲೂ ಇದಾಗೋದಿಲ್ಲ. ಬಟ್ ನನಗೆ ರಾಯರದ್ದೇನು ಅಂದರೆ, ನಾನು ಯಾವುದೇ ವರ್ಕಿಂಗ್ ಹೋದ್ರು, ಯಾವುದೇ ಪ್ಲೇಸ್ಗೆ ಹೋದ್ರು ಆ ಕ್ಷೇತ್ರದಲ್ಲಿ ಮಠ ಆಟೋಮೆಟಿಕ್ಕಾಗಿ ಸಿಕ್ಬಿಡುತ್ತೆ. ರಾಯರು ಇಲ್ಲಿ ಮಠ ಕೇಳಿದ್ರೆ ಇಲ್ಲೇ ಇದೆ ಮಠ. ಅಲ್ಲಿ ನಾನು ಪ್ರದಕ್ಷಿಣೆ ಹಾಕಿ ಒಂದು 108 ಸರಿ ಅವ್ರ ನಾಮ ಜಪಣೆ ಮಾಡಿದ್ರೆ ನನಗೇನೋ ಒಂಥರ ಸಮಾಧಾನ. ಅಷ್ಟೊಂದು ಯಾವುದೋ ಪ್ಲೇಸಿಗೆ ಆಗಿರ್ಬೋದು, ಇಲ್ಲಿ ಮಠ ಸಿಗುತ್ತೋ ಇಲ್ಲ, ಇವತ್ತು ಆಗುತ್ತೋ ಇಲ್ಲ ನೋಡ್ಲಿಕ್ಕೆ, ಇಲ್ಲಿ ಮಠಕ್ಕೆ ಬರ್ಲಿಕ್ಕೆ ಆಗ್ಲಿಲ್ಲ, ಬೇಗ ಹೋಗ್ಬೇಕಾಯ್ತು. ಆನ್ the ವೇಯಲ್ಲಿ ಯಾರಿಗೂ ಕೇಳಿದ್ರೆ ಇಲ್ಲೇ ಮಠ ಇದೆ ಹೋಗಿ ಸ್ವಾಮಿ ಅಂತ ಯಾರು ಒಬ್ರು ಸೂಚನೆ ಕೊಡ್ತಾರೆ. ಸೊ ಹಾಗಾಗಿ ನಾನು ಇಷ್ಟೇ ಹೇಳೋದು ಜನಗಳಲ್ಲಿ, ನೀವು ದೇವರಿಗೆ ಪಾತ್ರ ಆಗ್ಬೇಕು ಅಂದ್ರೆ ಫಸ್ಟ್ ಗುರುಗಳಲ್ಲಿ ಫಸ್ಟ್ ನಿಮ್ಮ ಭಕ್ತಿ ತೋರಿಸ್ಕೋಬೇಕು. ಗುರುಗಳು ಒಲಿದ್ರೆ ತಾನಾಗಿ ಎಲ್ಲಾ ದೇವತೆಗಳು ಒಲಿತಾರೆ. ಸೊ ಇಷ್ಟೊಂದು ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ಬೇಕು.
ಹೋದ ವರ್ಷ ನಾನು ಬಂದಿದ್ದೆ, ಆದ್ರೆ ನನಗೆ ಈ ವರ್ಷ ಹುಷಾರಿರ್ಲಿಲ್ಲ. ಆದ್ರೂ ನನ್ನ ಮನೆಯಲ್ಲಿ ಬಡ ಬಡ ಬೇಗ ಪೂಜೆ ಮಾಡ್ಕೊಂಡು ನಾನು ರಾಯರ್ದು ಇವತ್ತು ರಥೋತ್ಸವ ಐತಿ ಅಂತ ಬೇಗ ಸ್ನಾನ ಪೂಜೆ ಮುಗಿಸ್ಕೊಂಡು ರಾಯರ ದರ್ಶನಕ್ಕೆ ಬಂದೆ. ನನಗೇನು ಸಂತೋಷ ಆಗ್ತೈತಿ ಅಂದ್ರೆ ನನ್ನ ಮಕ್ಕಳಿಗೆ ವಿದ್ಯಾ ಬುದ್ಧಿ ಕರುಣಿಸಿದೆ ಅಂತ ನಾನು ಅನ್ಕೊಂತಿದ್ದೀನಿ. ಆದ್ರೂ ರಾಯರದು ಒಂದು ಸೇವೆ ಸಲ್ಲಿಸ್ಬೇಕು ಅಂತಂದು ಬೆಳಗ್ಗೆ ಬೇಗ ಎದ್ದು ಎಲ್ಲ ಇದು ಮುಗಿಸ್ಕೊಂಡು ಬಂದಿದ್ದೀನಿ. ಸಂತೋಷ ಆಗ್ತಾ ಇದೆ ಇವತ್ತು ನಾನು ರಾಯರ ಸನ್ನಿಧಾನಕ್ಕೆ ಬಂದಿದ್ದೀನಿ ಅಂತ.
ಪ್ರಯತ್ನಿತಿ ಸಜ್ಞಾನ ಸುಖಶಕ್ತಿ ಪಯೋನಿಧಿ ದೂರ್ವಾದಿತ್ವಾಂತರ್ವಯೇ ವೈಷ್ಣವೇಂದ್ರವರೇಂದ್ರವೇ ಶ್ರೀ raghavendra ಗುರುವೇ ನಮೋ ಅತ್ಯಂತ ದಯಾಳುವೆ. 353ನೇ ಆರಾಧನಾ ಮಹೋತ್ಸವ ದಾವಣಗೆರೆಯ PJ ಎಕ್ಸ್ಟೆನ್ಷನ್ನಲ್ಲಿರುವಂತಹ ರಾಯರ ಮಠದಲ್ಲಿ ನಮ್ಮೆಲ್ಲರ ಸದ್ಭಕ್ತರು ಸೇರಿ ನಾವು ಮಾಡ್ತಾ ಇದ್ದೇವೆ. ಲೋಕಾಭಿರಾಮಂ ಶ್ರೀರಾಮಂ ಎನ್ನುವಂತೆ raghavendra ತೀರ್ಥರು ವೃಂದಾವನದಲ್ಲಿ ಕೂತು ಸಕಲ ಜನರಿಗೆ ಅಂತಿಂತವರು ಹಾಗೆ ಹೀಗೆ ಎನ್ನುವ ಮಾತೇ ಇಲ್ಲ, ಅವ್ರನ್ನ ಶ್ರೀ raghavendra ಅಂತ ಕೂಗಿದ್ರು ಸಾಕು ಅನುಗ್ರಹ ಮಾಡುವಂತಹ ವಿಶೇಷ ದೊಡ್ಡ ಅಂಗಡಿಯನ್ನು ಇಟ್ಟುಕೊಂಡೇ ಕೂತಿದ್ದಾರೆ ಮಹಾರಾಯರು. ಗುರು ಸಾರ್ವಭೌಮರ ಈಗ ಒಬ್ಬ ಮಗ ಆದ್ರೆ ಅವನು BE ಮಾಡ್ದ, ME ಮಾಡ್ದ, ದೊಡ್ಡ ಕೆಲಸದಲ್ಲಿದ್ದಾನೆ ಅಂತೇಳಿ ಹೇಳ್ಬೋದು. ರಾಯರ ಮಹಿಮೆಯನ್ನು ಏನು ಅಂತ ಹೇಳೋದು? ಕ್ಷಣ ಕ್ಷಣಕ್ಕೂ ಪ್ರತಿ ಕ್ಷಣಂ ಪ್ರತಿದಿನಂ ಅಂತೇಳಿ ಅವರ ಪ್ರಾತಸಂಕಲ್ಪ ಗದ್ಯದಲ್ಲೇ ಬರೆದಂತಹ ಒಂದು ವಾಕ್ಯ ಅದು. ಆ ಥರ ಪ್ರತಿ ಕ್ಷಣದಲ್ಲಿ ಪ್ರತಿ ದಿನದಲ್ಲಿ ಸಾವಿರಾರು ಲಕ್ಷಾಂತರ ಜನಗಳಿಗೆ ಅನುಗ್ರಹ ಮಾಡ್ತಾ ಇದ್ದಾರೆ. ಕಲಿಯುಗದಲ್ಲಿ ಇವ್ರನ್ನ ನಂಬಿದವರಿಗೆ ಯಾವ ತೊಂದರೆಯಾಗಿಲ್ಲ. ನಂಬಿ ಕೆಟ್ಟವರಿಲ್ಲವೋ ಈ ಗುರುಗಳು ಎನ್ನುವಂತೆ ದಾಸರಾಯರು ಹೇಳಿದಂತೆ ಆ ನಂಬಿ ಕೆಟ್ಟವರೇ ಇಲ್ಲ. ಆ ಥರದ ಅನುಗ್ರಹವನ್ನು ಮಾಡ್ಲಿಕ್ಕಾಗಿ ಅವರು ಕೂತಿದ್ದಾರೆ. ಮಹಾನುಭಾವರ ಅನುಗ್ರಹ ಎಲ್ಲರಿಗೂ ಸಿಗಲಿ, ದೇಶ ಸುಭಿಕ್ಷವಾಗಿ ನಡೀಲಿ, ಸರ್ವೇ ಜನಾಃ ಸುಖಿನೋ ಭವಂತು ಎನ್ನುವ ರೀತಿಯಲ್ಲಿ ನಾವು ಇವತ್ತಿನ ದಿವಸ ಈ 353ನೇ ಆರಾಧನಾ ಮಹೋತ್ಸವವನ್ನು ಮಾಡ್ತಾ ಇದ್ದೇವೆ. ಬಂದವರಿಗೆ ಅನ್ನ ಸಂತರ್ಪಣೆಗಳು, ತೀರ್ಥ ಪ್ರಸಾದ ವ್ಯವಸ್ಥೆ, ಪೂಜಾ ಪುನಸ್ಕಾರಗಳು, ಪಾದಪೂಜೆ, ಸಾಯಂಕಾಲ ಉದಯ ಪಲ್ಲಕ್ಕಿ ಮಹಾಸೇವಾ ಎಲ್ಲವನ್ನು ಸಹಿತ ಚೆನ್ನಾಗಿ ನಡೆಸ್ಕೊಂಡು ಆ ಮಹಾರಾಯರಿಗೆ ಬೇಕಾಗಿದೆ. ನಾವು ಮಾಡ್ತಾ ಇದ್ದೀವಿ ಎನ್ನುವ ಯಾವ ಮೇಜುವಾನಿಗಳು ನಮ್ಮಲ್ಲಿ ಇಲ್ಲ, ಯಾವ ದೊಡ್ಡಸ್ತಿಗೆಯೂ ನಮಗೆ ಇಲ್ಲ. ಅವರು ನಡೆಸಬೇಕು, ನಾವು ನಡಿಬೇಕು. ನಾಹಂ ಕರ್ತ ಹರಿಕರ್ತ ಎನ್ನುವಂತೆ ಅವರು ಮನದೊಳಗಿದ್ದು ಎಲ್ಲರಲ್ಲಿ ಅನುಗ್ರಹ ಮಾಡ್ತಾ ಇದ್ದಾರೆ. ರಾಯರೆಲ್ಲರಿಗೂ ಅನುಗ್ರಹವನ್ನು ಮಾಡಲಿ ಅಂತ ಹೇಳಿ ಈ ಮೂಲಕ ತಮ್ಮ ವಾಹಿನಿಗೆ ನಾನು ತಿಳಿಸ್ತಾ ಇದ್ದೇನೆ. ಶ್ರೀಕೃಷ್ಣಾರ್ಪಣಮಸ್ತು. ನಾಗರಾಜ್, KSFC, Davanagere.
Guru Raghavendra ನನ್ನ ಅನುಭವಗಳನ್ನು ನಾನು ಕೆಲವು ಸಂದರ್ಭ ಮಂತ್ರಾಲಯಕ್ಕೆ ಹೋದಾಗ ನನಗೆ ಆಗಿರ್ತಕ್ಕಂಥ ಒಂದು ನೋವುಗಳನ್ನು ಆತದೆ. ಈಗ ಸುಮಾರು ಒಂದು 2 ತಿಂಗಳು ಹಿಂದೆ ಒಂದು ತೊಂದರೆ ಆಯಿತು. ಆವಾಗ guru ಮತ್ತು ನಾನು ಅಲ್ಲಿ ಹೋದೆ, guru ರಾಘವೇಂದ್ರನ ಹತ್ರ ಹೋಗಿ ದರ್ಶನ ಮಾಡ್ಕೊಂಡು ಬಂದ ಮೇಲೆ ಬಂದು ಒಂದು 5-6 ದಿವಸದೊಳಗೆ ಆ ಒಂದು ಇದು ನನಗೆ ನೆರವೇರಿತು. ಈಗ ಅಲ್ಲಿ ಅದರ ಅವ್ರಿಗೋಸ್ಕರವಾಗಿ ಇವತ್ತು ನಾನು ಇಲ್ಲಿ ಬಂದೆ. ಆತನ ಒಂದು ದಾರಿಗೆ ಸರಿಯಾದ ದಾರಿಗೆ ತಂದು ಅವ್ರನ್ನ ಇದನ್ನು ಮಾಡಬೇಕು. ನಾನು ಭಾಳ ನೋವಿನಲ್ಲಿರೋದ್ರಿಂದ ಆತನ ಒಂದು ನಾನು ಬಹಳ ದಿವಸದ್ದು raghavendra ಬಗ್ಗೆ ನನಗೆ ಯಾವಾಗ ಮನಸ್ಸಿಗೆ ತಿಳಿದೈತೋ ಅವಾಗಲೇ ನಾನು ಹೋಗಿ ಬಂದಿರ್ತಕ್ಕಂಥದ್ದು. ನಾನು ಯಾರಿಗೂ ಹೇಳ್ತಾ ಇಲ್ಲ, ನಾನು ಹೋಗ್ತಾನೆ ನಾನು ಬರ್ತೇನೆ ಅಂತ ಯಾರಿಗೂ ಇಲ್ಲ. guru ಭಟ್ರು ಅಂತ ಹೇಳಿ ಅಲ್ಲಿ ಮಂತ್ರಾಲಯದಲ್ಲಿ ಅವರು ನನಗೆ ಕೆಲವೊಂದು ಸಲಹೆಗಳನ್ನು ಕೊಟ್ಟರು, ಈ ರೀತಿ ಮಾಡಬೇಕು, ಈ ರೀತಿ ಧರ್ಮದ ಬಗ್ಗೆ ನನಗೆ ಸಾಕಷ್ಟು ಅದರ ಬಗ್ಗೆ ಹೇಳಿದರು. ಆಮೇಲೆ ಹೊನ್ನಾಳಿ ಒಳಗೂ ಕೂಡ ನನಗೆ ಒಂದು ಸಲ ಗವಿ ಒಳಗೆ ಹೋಗ್ಬೇಕಾದ್ರೆ ಆ ಒಂದು ಸನ್ನಿವೇಶಗಳನ್ನು ನನಗೆ ತೋರಿಸಿದ್ರು ಅವರು ಹೊನ್ನಾಳಿ ಒಳಗೆ. ಅವೆಲ್ಲವೂ ಹರಿಹರ ಇವೆಲ್ಲವೂ ನಾನು ಸಂಚಾರ ಮಾಡಿರೋದ್ರಿಂದ ಗುರುವಿನ ಒಂದು ಆಶೀರ್ವಾದ ಪ್ರತಿಯೊಬ್ಬರಿಗೂ ಸಿಗಬೇಕು, ನಮ್ಮ ಇದಕ್ಕೂ ಕೂಡ ಒಂದು ಒಳ್ಳೆಯದಾಗಲಿ ಅಂತ ಹೇಳ್ತೇವೆ.